Hi hello everyone, welcome YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ, ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ನಾನಿವತ್ತು ಮಲ್ಲಿಗೆ ಗಿಡ ತೋರಿಸ್ತಾ ಇದ್ದೀನಿ. ಮಲ್ಲಿಗೆ ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಹೆಣ್ಮಕ್ಳಿಗಂತೂ ಅದರಲ್ಲಿ ಸ್ಪೆಷಲಿ ಹೆಣ್ಮಕ್ಳಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ನಾನು ಮಲ್ಲಿಗೆ ಗಿಡದ ಬಗ್ಗೆ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಇದು ಮಲ್ಲಿಗೆ ಗಿಡ ನಾನು ಮುಂಚೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಅದರಲ್ಲಿ ಇನ್ನೂ ಆವಾಗ ಹೂವು ಬಿಟ್ಟಿರಲಿಲ್ಲ, ಮತ್ತು ಗಿಡನೂ ಕೂಡ ತುಂಬ ಚಿಕ್ಕದಿತ್ತು. ಬಟ್ ಇವಾಗಂತೂ ನೋಡಿ, ಇವಾಗ ಹೂವು ಬಿಡೋ ಕಾಲ, ಮಲ್ಲಿಗೆ ಹೂವು ಬಿಡೋ ಕಾಲ ಅಂತೆ. ಸೊ ಎಷ್ಟು ಹೂವು ಬಿಡುತ್ತೋ ಅಂದರೆ ಡೈಲಿ ಅಂದರೆ ಏನಿಲ್ಲ ಅಂದರೂ ಐದರಿಂದ ಆರು ಮೊಳ ಹೂವು ಸಿಗುತ್ತೆ ಈ ಗಿಡದಲ್ಲಿ. ಇವಾಗಂತೂ ತುಂಬ ಒಡ್ಕೊಂಬಿಟ್ಟಿದೆ ಗಿಡ, ಅಂದರೆ ಮರ ಥರ ಕಾಣ್ತಿದೆ ಗಿಡ ಫುಲ್ಲು, ಅಂದರೆ ಅಂಟ್ಕೊಂಬಿಟ್ಟಿದೆ ಫುಲ್ಲು, ಸುತ್ತ ಬಳ್ಳಿ ಥರ ಅಂಟ್ಕೊಂಬಿಟ್ಟಿದೆ. ನೋಡಿ ಎಷ್ಟು ಮೊಗ್ಗು ಬಿಡುತ್ತೆ, ಎಷ್ಟು ಹೂವು ಬಿಡುತ್ತೆ ಅಂದರೆ, ನಾನು ಇದನ್ನು ಅಗ್ರಹಾರದಲ್ಲಿ, ಕುಣಿಗಲ್ನ ಅಗ್ರಹಾರದಲ್ಲಿ ಒಂದು ಫಾರ್ಮ್ ಹೌಸ್, ಸೊ ಅಲ್ಲಿಂದ ತೊಗೊಂಬಂದಿದ್ದು ನರ್ಸರಿಯಿಂದ. ಇದು ಐದು ಸುತ್ತಲ್ಲ, ಏಳು ಸುತ್ತು ಮಲ್ಲಿಗೆ ಅಂತ ಹೇಳ್ಬಿಟ್ಟಿದ್ದು. ಏಳು ಸುತ್ತಿಂದು ಫುಲ್ಲು ದಪ್ಪ ಬರುತ್ತೆ ಹೂವು. ನನಗಂತೂ ತುಂಬ ಇಷ್ಟ. ನನಗಂತೂ ಗಿಡಗಳಂದ್ರೇ ತುಂಬ ಇಷ್ಟ. ಅದರಲ್ಲೂ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ನಮ್ಮನೆ ಪೂಜೆಗಂತೂ ಡೈಲಿ ಸಾಕಾಗುತ್ತೆ, ಅಷ್ಟು ಹೂವು ಬಿಡುತ್ತೆ ಇದು. ನೋಡಿ ಇವಾಗ ಬೆಳ ಮಾರ್ನಿಂಗು ಅಂದರೆ ನಿನ್ನೆ ಸಂಜೆನೇ ಇದು ಮೊಗ್ಗು ಇದ್ದಾಗಲೇ ಬಿಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮೊಗ್ಗು ಬಿಡ್ಸೋಕ್ಕಾಗಿಲ್ಲ, ಸೊ ಹಂಗಾಗಿ ಬೆಳಗ್ಗೆ ಮಾರ್ನಿಂಗ್ ಹೂವು ಬಿಡಿಸೋಣ ಅಂತ ಹೋದೆ. ಅದರಲ್ಲಿ ಈ ಕಡೆ ಸೈಡ್ ಅರ್ಧ ಎಲ್ಲ ಬಿಡಿಸ್ಕೊಂಡಿದ್ದೆ, ಇನ್ನು ಅರ್ಧ ಇರಬೇಕಾದ್ರೆ ಮಾತ್ರ ವೀಡಿಯೋ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಮೊಗ್ಗು ಕೂಡ ಅಷ್ಟೇ, ಹೂವನ್ನು ಕೂಡ ಅಷ್ಟೇ. ಅಂದರೆ ನಮಗೆ ಡೈಲಿಗೆ ಡೈಲಿ ಸಿಗುತ್ತೆ ಹೂವು ಇದು. ಅಂದರೆ ಎಲ್ಲೋ ಸ್ವಲ್ಪ ಟೈಮ್ ಮಾತ್ರ ಸಿಗಲ್ಲ ಇದು, ಒಂದು ವರ್ಷದಲ್ಲಿ ಸ್ವಲ್ಪ ಟೈಮ್ ಮಾತ್ರ ಸಿಗಲ್ಲ. ಬಟ್ ಇನ್ನು ಎಲ್ಲ ಟೈಮು ಕೂಡ ಈ ಹೂವು ಸಿಗುತ್ತೆ. ಗಿಡದಲ್ಲಿ ತುಂಬ ಅಂದರೆ ತುಂಬ ಹೂ ಬಿಡುತ್ತೆ. ಸ್ಟಾರ್ಟಿಂಗಲ್ಲಂತೂ ತುಂಬ ಹೂ ಬಿಡ್ತಿತ್ತು, ಅಂದರೆ ಮೊಗ್ಗು ಕೂಡ ಅಷ್ಟೇ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಬಟ್ ಸ್ಟಾರ್ಟಿಂಗಲ್ಲಂತೂ ತುಂಬ ಹೂವು ಬಿಡ್ತಿತ್ತು. ಇದು ಹೂವು ಸ್ಮೆಲ್ಲಂತೂ ತುಂಬ ಚೆನ್ನಾಗಿದೆ. ಅಂದರೆ ಮಲ್ಲಿಗೆ ಹೂವು ಅಂದರೆ ಫುಲ್ಲು ಘಮ ಘಮ ಅಂತಿರುತ್ತೆ. ಬಟ್ ಪೂಜೆಗೆ ದೇವ್ರ ಫೋಟೋಗೆ ಹಾಕ್ದಾಗೆಲ್ಲ ಫುಲ್ಲು ಮನೆಯೆಲ್ಲ ಫುಲ್ ಮಲ್ಲಿಗೆ ಹೂವದ್ದು ಸ್ಮೆಲ್ಲೇ ಬರ್ತಿರುತ್ತೆ. ಆಲ್ಮೋಸ್ಟ್ ಕುಣಿಗಲ್ಲವ್ರು ಯಾರಾದರೂ ಇದ್ದರೆ ಇದನ್ನು ನರ್ಸರಿಯಿಂದ, ಅಗ್ರಹಾರದಲ್ಲಿರೋ ನರ್ಸರಿಯಿಂದ ತೊಗೊಂಡೋಗಿ ಹಾಕಿ. ಅಂದರೆ ಪಾಟಲ್ಲಿ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಚಿಕ್ಕ ಗಿಡ ಆದ್ರೂ ಹೂವು ಜಾಸ್ತಿ ಬಿಡುತ್ತೆ. ಇವಾಗಂತೂ ಫುಲ್ಲು ದೊಡ್ಡದಾಗ್ಬಿಟ್ಟಿದೆ. ಅಂದರೆ ಕರೆಕ್ಟಾಗಿ ಹತ್ತು ನಿಮಿಷ ಕಾಲು ಗಂಟೆನಾದರೂ ಬೇಕು ಈ ಹೂ ಬಿಡಿಸೋದಕ್ಕೆ. ತುಂಬ ಚೆನ್ನಾಗಿ ಬಿಟ್ಟಿದೆ. ಅಂತೂ ಬಿಡಿಸೋದಕ್ಕೂ ಇಷ್ಟ, ಕಟ್ಟೋದಕ್ಕೂ ಇಷ್ಟ. ಅದರಲ್ಲೂ ಗಿಡ ಅಂದ್ರೇ ತುಂಬ ಇಷ್ಟ ಇರೋದ್ರಿಂದ ನನಗಂತೂ ಹೂವು ಅಂದ್ರೂ ತುಂಬ ಇಷ್ಟ. ಅದರಲ್ಲೂ ಮಲ್ಲಿಗೆ ಹೂವು ಅಂತಂದರೆ ಎಸ್ಪೆಷಲಿ ನಂಗೆ ತುಂಬ ಇಷ್ಟ. ಸೊ ಅದಕ್ಕೇ ತೊಗೊಂಬಂದು ಹಾಕಿದ್ದೆ.
ಇನ್ನು ಇನ್ನೊಂದು ಏನಪ್ಪ ಅಂತಂದರೆ ಕೊಬ್ಬರಿ ಎಣ್ಣೆ, ನಾವು ತಲೆಗೆ ಹಚ್ಚುತ್ತೀವಲ್ಲ ಕೊಬ್ಬರಿ ಎಣ್ಣೆ, ಸೊ ಕೊಬ್ಬರಿ ಎಣ್ಣೆ ಒಳಗಡೆ ಹಾಕಿ ಇಟ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಕೂಡ ತಂಪಾಗಿರುತ್ತೆ ಮತ್ತು ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಈ ಗಿಡ ನಮ್ಮ ನಿಮಗೆ ಮುಂಚೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ಬದನೆ ಗಿಡ. ಆವಾಗ ಇನ್ನೂ ಸ್ವಲ್ಪ ಚಿಕ್ಕ ಸಸಿ ಇತ್ತು. ಇವಾಗ ನೋಡಿ ಮರ ಥರ, ಅಂದರೆ ಮಲ್ಲಿಗೆ ಗಿಡ ಹೆಂಗಿದೆಯೋ ಸೇಮ್ ಇದು ಕೂಡ ಹಂಗೆ ಬೆಳ್ಕೊಂಬಿಟ್ಟಿದೆ. ಫುಲ್ ಮರ ಥರ ಆಗ್ಬಿಟ್ಟಿದೆ. ಅಂದರೆ ನಮ್ಮ ಎತ್ತರಕ್ಕೇ ಇದೆ, ಅಷ್ಟು ಉದ್ದಕ್ಕೆ ಬೆಳ್ಕೊಂಬಿಟ್ಟಿದೆ. ಅದು ಬದನೆಕಾಯಿ ಅಂತೂ ನೋಡಿ ಎಷ್ಟು ಬಿಟ್ಟಿದೆ ಅಂದರೆ ಡೈಲಿ ಕಿತ್ಕೊಳ್ಳಿ ಡೈಲಿ ಬಿಡ್ತಾನೆ, ಡೈಲಿ ಕಿತ್ಕೊಂಡ್ರೂ ಬಿಡ್ತಾನೆ ಇರುತ್ತೆ. ತುಂಬ ಅಂದರೆ ತುಂಬ ಕಾಯಿ ಬಿಡುತ್ತೆ. ಒಂದು ಗಿಡದ ಅಂದರೆ ಒಂದು ಸಣ್ಣದು ರೆಂಬೆ ಥರ ಬಂದಿರುತ್ತಲ್ಲ, ಅದರಲ್ಲೇ ಐದಾರಿಂದ ಅಂದರೆ ಐದು ಇಲ್ಲ ಆರು ಆ ಥರ ಬಿಟ್ಟಿರುತ್ತೆ ನೋಡಿ. ಒಂದೊಂದು ಕಡ್ಡಿಲೇ ಈ ಥರ ಸಿಂಗಲ್ ಕಡ್ಡಿಲೇ ಐದರಿಂದ ಆರು ಕಾಯಿ ಬಿಟ್ಟಿದೆ. ಬಟ್ ತುಂಬ ಅಂದರೆ ತುಂಬ ಕಾಯಿ ಬಿಟ್ಟಿದೆ. ನಾನಂತೂ ಇಷ್ಟಂತೂ ಯೂಸ್ ಮಾಡಲ್ಲ, ಬಟ್ ಯಾರಾದರೂ ಪಕ್ಕ ಪಕ್ಕದ ಮನೆಯವ್ರಿಗೆಲ್ಲ ಕೊಟ್ಬಿಡ್ತೀನಿ. ಬಟ್ ಬದನೆಕಾಯಿ ಜಾಸ್ತಿ ಯೂಸ್ ಮಾಡೋದಕ್ಕಾಗಲ್ವಲ್ಲ, ಸೊ ಹಂಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಪಕ್ಕದ ಮನೆಯವರು ಕೊಡ್ತೀನಿ. ನೋಡಿ ಎಷ್ಟೊಂದು ಬಿಟ್ಟಿದೆ ಅಂದರೆ, ಅಂದರೆ ಒಂದೊಂದು ಕಡ್ಡಿಲೂ ಐದರಿಂದ ಆರು ಕಾಯಿ ಬಿಟ್ಟಿದೆ. ಇದು ಕೂಡ ನರ್ಸರಿಯಿಂದ ತೊಗೊಂಬಂದು ಹಾಕಿದ್ದೇನೆ. ಬಟ್ ಅಲ್ಲಿಂದ ತೊಗೊಂಬಂದು ಹಾಕಿದ ಗಿಡಗಳಂತೂ ಯಾವುದೂ ಕೂಡ ವೇಸ್ಟ್ ಆಗಿಲ್ಲ, ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಂತೂ ಒಂದು ಫುಲ್ ಮೇಲೆ ಹೋಗಿತ್ತು, ಒಂದೇ ಇದು ಒಂದೇ ಒಂದು ಕಡ್ಡಿ ಮೇಲೋಗಿತ್ತು. ಅದರಲ್ಲೇ ಮೂರಿಂದ ನಾಲ್ಕು, ಒಂದು ದಪ್ಪದು, ಅದಕ್ಕಿಂತ ಸಣ್ಣ ಸೈಜ್ ಒಂದು, ಅದಕ್ಕಿಂತ ಸಣ್ಣ ಸೈಜ್ ಒಂದು. ಆಪಲ್ ಗಿಡನಾದರೂ ಆಗಿರಬಾರ್ದಾ ಅಂತ ಅನಿಸುತ್ತೆ.